ಹಾಯ್ ಫ್ರೆಂಡ್ಸ್, ನಾನು ವಿಡಿಯೋ ಮಾಡಿರೋದು ಕೊರಗಜ್ಜಂದು. ಚನ್ನಪಟ್ಟಣದಲ್ಲಿ ಹೊಸದಾಗಿ 3 ವರ್ಷ ಆಗಿದೆ ಪ್ರತಿಷ್ಠಾಪನೆಯಾಗಿ. ಚನ್ನಪಟ್ಟಣ ಬಸ್ ಸ್ಟಾಪ್ ಆಪೋಸಿಟ್ಟು ಒಂದು ಆಟೋ ಸ್ಟ್ಯಾಂಡ್ ಇದೆ, ಶಂಕರ್ನಾಗ್ ಆಟೋ ಸ್ಟ್ಯಾಂಡ್. ಅದ್ರ ಆಪೋಸಿಟ್ ರೋಡಲ್ಲಿ ಹೋದರೆ 2 ಕಿಲೋಮೀಟ್ರ್ ದೂರದಲ್ಲಿರೋ ನೀಲಕಂಠ ಎಂಬ ಹಳ್ಳಿಯಲ್ಲಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನೀವು. ಯಾರನ್ನ ಕೇಳಿದ್ರು ಹೇಳ್ತಾರೆ.
Bus stand opposite road.
ಆ ಚನ್ನಪಟ್ಟಣ ಬಸ್ ಸ್ಟಾಪಲ್ಲಿ ಆಟೋ ಸ್ಟ್ಯಾಂಡಲ್ಲಿ ಯಾರನ್ನ ಕೇಳಿದ್ರು ನೋಡ್ತಾ ಇರ್ಬೋದು. ಆ ಹಳ್ಳಿಯಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಅದೇ ರೋಡಲ್ಲಿ ಮುಂದೆ ಪಾಸ್ ಆಗಬೇಕು. ಅಂತೂ ಇಂತೂ ಅಲ್ಲಿ ರೀಚ್ ಆದ್ವಿ ಆ ದೇವಸ್ಥಾನದ ಹತ್ರ. ನಾವು ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು, 1:30ಯಲ್ಲಿ ಎಲ್ಲ ಕ್ಲೋಸ್ ಆಗಿತ್ತು. ಬಟ್ ಕೊರಗಜ್ಜನ ದೇವಸ್ಥಾನ ಮಾತ್ರ ಓಪನ್ ಆಗಿತ್ತು, ಅಲ್ಲಿ ಬಾಗಿಲೇನು ಇರಲಿಲ್ಲ. ಸೊ ಹೋಗಿ ತುಂಬ ಸುಮ್ಮನೆ ಕೂತಿದ್ವಿ. ಆಗ ಅವರು ಅಲ್ಲಿ ಪೂಜೆ ಮಾಡುವಂಥ ಗುರುಗಳು ಬಂದು ಪೂಜೆ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಅಲ್ಲಿನ ವಿಶೇಷ ಎಲ್ಲ ನಡೆಯುತ್ತೆ ಇಲ್ಲಿ. ಅವರೇ ಬಂದು ಪೂಜೆ ಮಾಡ್ತಾರಾ ಹೇಗೆ?
ಹಾಂ, ಡೈಲಿ ನಡೆಯುತ್ತೆ. ಇಲ್ಲ, ಅವರೇ ಬಂದು ಪೂಜೆ ಮಾಡೋದು.
ಇಲ್ಲಿಗೆ ಪ್ರತಿಷ್ಠಾಪನೆ ಮಾಡಿದ್ದು
ಮಂಗಳೂರವರೇ ಬಂದು ಪ್ರತಿಷ್ಠಾಪನೆ ಮಾಡಿರೋದು.
ಏನಾದ್ರು ಪ್ರೇರಣೆ ಆಗಿತ್ತಾ?
ಇಲ್ಲಿ ಅವರ ಸಂಕಲ್ಪ ಮಾಡ್ಕೊಂಡು ಬಂದಿತ್ತು.
ಹೌದಾ?
ಹಾಂ.